First of all ಮುಖ್ಯ ಅತಿಥಿಗಳಾಗಿ ಬಂದ ಪ್ರೇಮ್ ಸರು, ರಿಷಿ, ವಿಕ್ಕಿ, ಪ್ರವೀಣ್ ಅವರು, ಸಂತು ಅವರು, ಎಲ್ಲರಿಗೂ ಕೂಡ ಧನ್ಯವಾದಗಳು. ನಾನು ಸುನಿಗೆ ಮುಂಚೆನೇ ಹೇಳಿದ್ದೆ, ಸ್ವಲ್ಪ ಮುಂಚೆ ಕರಿಗುರು, ಅವ್ರಿಗೂ ಕೂಡ ಟೈಮ್ನ ಕರೆಕ್ಟಾಗಿ ಮಾಡ್ಕೊಂಡು ಮಾಡಬೇಕು ಅಂತ. ಹ್ಞೂ ಗುರು, ಮಾಡ್ತಾ ಇದ್ದೀನಿ, ಮಾಡ್ತಾಯಿದ್ದೀನಿ, ಸ್ಟುಡಿಯೋದಲ್ಲಿ 10 ನಿಮಿಷ ಫೋನ್ ಮಾಡ್ತೀನಿ ಅಂತ. ಆಲ್ರೆಡಿ ಒಂದು 4-5 ಡೇಸ್ ಆಗಿತ್ತು. ಲಾಸ್ಟ್ ನೋಟಿಸಲ್ಲಿ ಬಂದು ಇದನ್ನು ಇಂಪಾರ್ಟೆನ್ಸ್ನ ಕನ್ಸಿಡರೇಷನ್ ಮಾಡಿ ಕನ್ಸಿಡರ್ ಮಾಡಿದ್ದಕ್ಕೆ ತುಂಬ thank you sir. ಎಲ್ಲರಿಗೂ ಕೂಡ thank you so much. So ಯಾವಾಗಲೂ ಫೀಡ್ಬ್ಯಾಕ್ಗಳು ಕೇಳ್ತಾನೆ ಇರ್ತೀವಿ, ಕನ್ನಡ ಫಿಲಮ್ಸ್ಗಳು ಪ್ರೊಡಕ್ಷನ್ ಕ್ವಾಲಿಟಿ ಹಂಗಿರೋದಿಲ್ಲ, ಎಲ್ಲ ಲೋ ಬಜೆಟ್ ಥರ ಕಾಣಿಸುತ್ತೆ, ಇಂಟ್ರೆಸ್ಟಿಂಗ್ ಕಂಟೆಂಟ್ ಇರಲ್ಲ ಅಂತ ಹೇಳ್ಬಿಟ್ಟು. ಸೊ ನಮಗೂ ಕೇಳಿ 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 ಸಾಕಾಗ್ಬಿಟ್ಟಿದೆ. ಬಟ್ ನೀವು ಇವಾಗ ಜಸ್ಟ್ ನೋಡಿದ್ದು ಟ್ರೈಲರಲ್ಲೂ ಕೂಡ ಎವ್ರಿ ಫ್ರೇಮ್ ಇರ್ಬೋದು, ಒಂದು ಕತೆ ಇರ್ಬೋದು, ನೆಕ್ಸ್ಟ್ ಲೆವೆಲಲ್ಲೇ ಇದೆ. ಅಂದರೆ ನಾವು ಇದನ್ನ ಬೇಕಾದ್ರೆ ನಾವು ಪ್ಯಾನ್ ಇಂಡಿಯಾ ಕಂಟೆಂಟ್ ಥರ ಪ್ರೊಜೆಕ್ಟ್ ಮಾಡಿದ್ರು ಕೂಡ ಸ್ಟಿಲ್ ಅದನ್ನು ಜಸ್ಟಿಫೈ ಮಾಡೋಂಥ ಒಂದು ಮಟ್ಟಕ್ಕೆ ನಾವು ಕಂಟೆಂಟ್ ಮಾಡಿದ್ದೀವಿ. ಎಲ್ಲೋ ಒಂದು ಕಡೆ ಕನ್ನಡ ಆಡಿಯನ್ಸು, ಕನ್ನಡ ಫಿಲಮ್ಸ್ಗಳಿಗೂ ಕೂಡ ಕೈ ಹಿಡಿಬೇಕು ಅನ್ನೋದು ಎಲ್ಲೋ ಒಂದು ಕಡೆ ಒಂದು ರಿಕ್ವೆಸ್ಟ್ ಅದು. ಪಾರ್ಟ್ 1 ಅನ್ನು ಅಷ್ಟೇ, ಅವತಾರ ಪುರುಷ ನಾವೇನು ನಾವು ಪ್ರೀಮಿಯರ್ ಶೋ ಮಾಡಿದಾಗ ಅಥವಾ ಥಿಯೇಟ್ರಿಗೆ ಬಂದು ನೋಡಿದವರೆಲ್ಲ ಎಕ್ಸ್ಟ್ರಾಡಿನರಿ ರಿವ್ಯೂಸ್ ಇತ್ತು. ಬಟ್ ಎಲ್ಲೋ ಒಂದು ಕಡೆ ನಾವು ಒಂದು ದೊಡ್ಡ ಮಟ್ಟದ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಆ ಎಕ್ಸ್ಪೆಕ್ಟೇಷನ್ಗೆ ಇನ್ನೂ ಒಂದು ಸ್ವಲ್ಪ ಕಮ್ಮಿ ರೀಚ್ ಆದ್ವಿ ನಾವು. ಸೊ ಅವಾಗ ಅನ್ನಿಸ್ತು, ಓಕೆ, ಅಟ್ಲೀಸ್ಟು ಎಲ್ಲಿ ಆ ಒಂದು ಟ್ರಾಕ್ಷನ್ ನಾವು ಕಳ್ಕೊಂಡ್ವಿ, ಅದನ್ನು ಪಾರ್ಟ್ 2 ಅಲ್ಲಿ ನಾವು ಟ್ರಾಕ್ಷನ್ ಬಿಲ್ಡ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಸಾಕಷ್ಟು ರೀಶೂಟ್ನ ಮಾಡಿ ಇನ್ನೂ ಬೆಟರ್ ಕಂಟೆಂಟ್ ಮಾಡಿ ಇವಾಗ ಮಾಡಿರೋಂಥ ಕಂಟೆಂಟ್ AvataraPurusha2. May be trailer ನಾನು ನೋಡಿದ್ರೆ ಗೊತ್ತಾಗುತ್ತೆ ಫಿಲಮ್ ಎಷ್ಟರ ಮಟ್ಟಕ್ಕೆ ಕಂಟೆಂಟ್ ತುಂಬ ಪ್ರಾಮಿಸಿಂಗ್ ಆಗಿದೆ ಅಂತ ಹೇಳ್ಬಿಟ್ಟು. ಸಕಲ ಸಿದ್ಧತೆಗಳು ಮಾಡಿದ್ದೀವಿ ಏಪ್ರಿಲ್ 5 ರಿಲೀಸ್ಗೆ. ಸೊ ಮಾಧ್ಯಮ ಮಿತ್ರರ ಮುಖಾಂತರ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಈ ಕಂಟೆಂಟ್ನ ಎಲ್ಲ ಪ್ರತಿಯೊಬ್ಬರಿಗೂ ತಲುಪಿಸೋ ರೀತಿಯಲ್ಲಿ ನಿಮ್ಮ ಸಹಕಾರ ಇರಲಿ. ಆ್ಯಂಡ್ ಪ್ರತಿ ಇವೆಂಟಲ್ಲೂ ಕೂಡ ನಾನು ಥ್ಯಾಂಕ್ಫುಲ್ ಆಗಿ ಹೇಳಿದ್ದು sharan ಸರ್ಗೆ, ಥ್ರೂ ಜರ್ನಿಯಲ್ಲಿ ನಿಂತ್ಕೊಂಡಿದ್ದಾರೆ sir, thank you so much. Ashika, busy ಶೆಡ್ಯೂಲನ್ನು ಕೂಡ ನಾವು ಒಂದಷ್ಟು ರೀಶೂಟ್ ಮಾಡಿದಾಗ ಬಂದು ಕನ್ಸಿಡರೇಷನ್ ಮಾಡಿ ಮಾಡಿದ್ದೀಯ. ಆ್ಯಂಡ್ ಥ್ರೂಔಟ್ ನನ್ನ ಜರ್ನಿಯಲ್ಲಿ ನಿಂತ್ಕೊಂಡಂಥ ಮೋಹನ್ ಸರ್, ತುಂಬ thank you sir. So film ready ಇದೆ, ಇನ್ನು ಅನದರ್ 4 ಡೇಸ್ ಟೈಮ್. ದಯವಿಟ್ಟು ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ಫಿಲಮ್ನ ನೋಡಿ, ಇದನ್ನು ಮಾಧ್ಯಮ ಮಿತ್ರರು ನಿಮ್ಮ ಮುಖಾಂತರ ತಲುಪಿಸೋಂಥ ಒಂದು ಪ್ರಯತ್ನ ಮಾಡಿ. Thank you so much.